ಹಾಯ್ ಫ್ರೆಂಡ್ಸ್, ಇವತ್ತಿನ ಸ್ಪೆಷಲು ಬೀಟ್ರೂಟ್ ಜಾಮ್. ಬೀಟ್ರೂಟಲ್ಲಿ ಜಾಮ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಬ್ರೆಡ್, ಚಪಾತಿ, ಪೂರಿ, ದೋಸೆ ಎಲ್ಲದಕ್ಕೂ ಸೂಪರಾಗಿರುತ್ತೆ. ಅದು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಡೈಲಿ ನನ್ನ ವೀಡಿಯೋಸ್ನ ವಾಚ್ ಮಾಡ್ತಾಯಿರಿ. ಹಾಗೆ ನಿಮ್ಗೆ ಖುಷಿಯಾದರೆ ಒಂದು ಲೈಕ್ ಕೊಡಿ, ಜೊತೆಗೆ ಟ್ರೈ ಮಾಡಿ ನಾನು ಮಾಡೋದನ್ನೆಲ್ಲ. ನೋಡಿ, ಎರಡು ಮೀಡಿಯಮ್ ಸೈಜ್ದು ಬೀಟ್ರೂಟ್ ತೊಗೊಂಡಿದ್ದೀನಿ. ಇದರದ್ದು ಸಿಪ್ಪೆ ತೆಗಿಬೇಕು. ನೀಟಾಗಿ ಈ ಥರ ಸಿಪ್ಪೆ ತೆಕ್ಕೊಳ್ಳಿ. ಸಿಪ್ಪೆ ತೆಗೆದಾದಮೇಲೆ ತೊಳೆದ್ಬಿಟ್ಟು ಕಂಪ್ಲೀಟ್ ಈ ಥರ ಸಿಪ್ಪೆ ತಗೊಂಡ್ಬಿಡಬೇಕು. ನೀವು ಹೇಗೆ ತೆಗಿತೀರ ಹಾಗೆ ತೆಗಿ ತೆಗೀರಿ. ನಾನು ಇದು ನೈಫಲ್ಲಿ ನಂಗೆ ಮಾಡಿ ಅಭ್ಯಾಸ, ಹಾಗಾಗಿ ಅದು ಮಾಡ್ಕೊಂಡು ಹೋಗ್ತಾಯಿದ್ದೀನಿ ಅಷ್ಟೇ. ಇದಾದಮೇಲೆ ಚೆಂದ ತೊಳೆದು ಈಗ ಪೀಸಸ್ ಮಾಡ್ಕೊಳ್ಬೇಕು. ಒಂದು ಸಣ್ಣ ಸಣ್ಣ ಪೀಸಸ್ ಮಾಡ್ಕೊಳ್ಳಿ. ಈ ಥರ ಕಟ್ ಮಾಡಿಬಿಟ್ಟು ಸಣ್ಣದಾಗಿ ಪೀಸ್ ಮಾಡ್ಕೊಳ್ಬೇಕು. ಯಾಕಂದರೆ ಇದು ಬೇಯಿಸಬೇಕಾಗಿರೋದು, ಹಾಗಾಗಿ ಸಣ್ಣದಾಗಿ ಈ ಥರ ಪೀಸ್ ಮಾಡ್ಕೊಳ್ಳಿ. ಇದನ್ನು ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಳ್ಳಿ. ಈಗ ನಮಗೆ ಒಂದು ಕುಕ್ಕರ್ ತೊಗೊಳ್ಳೋಣ. ನೋಡಿ, ಈ ಸೈಜಲ್ಲಿದ್ದರೆ ಸಾಕು. ಕುಕ್ಕರ್ಗೆ ಫಸ್ಟ್ ಒಂದು ಹತ್ತು ಖರ್ಜೂರ ತೊಗೊಂಡಿದ್ದೀನಿ. ಅದರದ್ದು ಬೀಜ ಎಲ್ಲ ತೆಗೆದ್ಬಿಟ್ಟು ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ನಾನು ಒಣ ಖರ್ಜೂರ ಹಾಕ್ತಾಯಿರೋದು, ನೀವು ಮಾಮೂಲಿ ಖರ್ಜೂರನ ಹಾಕ್ಕೊಳ್ಬೋದು. ಜೊತೆಗೆ ಈ ಬೀಟ್ರೂಟ್ ಕಟ್ ಮಾಡಿದಂಥ ಬೀಟ್ರೂಟ್ನ ಹಾಕ್ಕೊಳ್ಳಿ. ಆಮೇಲೆ ನೀರು ಹಾಕಿ, ಒಂದು ದೊಡ್ಡ ಲೋಟದಲ್ಲಿ ನೀರು ಹಾಕಿ ಕುಕ್ಕರ್ ಇಡಿ. ಒಂದು ಮೂರು ವಿಜಿಲ್ ಬರಲಿ. ಚೆಂದ ಬೆಂದಿದೆ ನೋಡಿ, ನೀರೆಲ್ಲ ಹೆಂಗೆ ಬಿಟ್ಕೊಂಡಿದೆ ಅಲ್ವಾ, ಖರ್ಜೂರ ಕೂಡ ಬೆಂದಿದೆ. ಅದಾದಮೇಲೆ ಅದನ್ನೆಲ್ಲ ತೆಗೆದು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಬೇಕು. ನೀರು ಹಾಗೆ ಇರಲಿ, ಬರೀ ನಾವು ಬೇಯಿಸಿದಂಥ ಬೀಟ್ರೂಟ್ ಮತ್ತು ಖರ್ಜೂರನ ಮಾತ್ರ ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ನೀರು ಬೇಕು ಹೇಳ್ತೀನಿ. ಈಗ ಒಂದು ಬಾಣಲಿ ಇಡಬೇಕು. ಅದನ್ನು ಹಾಗೆ ಗ್ರೈಂಡ್ ಮಾಡ್ಕೊಳ್ಳಿ, ನೀರು ಹಾಕೋದು ಬೇಡ, ಹಾಗೆ ಗ್ರೈಂಡ್ ಮಾಡ್ಕೊಳ್ಳಿ. ಬಾಣಲಿ ಇಡಿ. ಇದು ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡಿದ್ದೀನಿ, ಅದನ್ನು ಹಾಕಿಬಿಟ್ಟು ಅದಕ್ಕೆ ನಾವು ಬೀಟ್ರೂಟ್ ಬೇಯಿಸಿದ್ವಲ್ಲ ಆ ನೀರನ್ನ ಹಾಕಬೇಕು. ಬೇರೆ ನೀರು ಹಾಕಬಾರ್ದು, ಈ ನೀರು ಹಾಕ್ಕೊಳ್ಬೇಕು. ಬೀಟ್ರೂಟ್ ಮತ್ತು ಖರ್ಜೂರ ಬೇಯಿಸಿದ್ವಲ್ಲ ಆ ನೀರನ್ನ ಹಾಕಿಬಿಟ್ಟು ಅದು ಚೆಂದ ಮೆಲ್ಟಾಗಲಿ. ಆಯಿತಾ? ಅದು ಮೆಲ್ಟಾಗಿ ಬರೋ ಅಷ್ಟರಲ್ಲಿ ನಾವು ಮಿಕ್ಸಿಗೆ ಗ್ರೈಂಡ್ ಮಾಡ್ಕೊಂಡ್ವಲ್ಲ ಅದನ್ನು ಕರಗುತ್ತಲ್ಲ, ಬೆಲ್ಲೆಲ್ಲ ಕರಗಿದ ಮೇಲೆ ಈ ಗ್ರೈಂಡ್ ಮಾಡಿದಂಥ ಬೀಟ್ರೂಟ್ ಮತ್ತು ಖರ್ಜೂರನ ಅದರೊಳಗಡೆಗೆ ಹಾಕಬೇಕು.
ನೋಡಿ, ಅದೆಲ್ಲ ಬೆಲ್ಲ ಮೆಲ್ಟಾಗಿದೆ. ಈಗ ಹಾಕ್ಕೊಳ್ಬೇಕು. ಇದೇನು ಅಂತಂದರೆ ಮಿಕ್ಸ್ ಮಾಡಿ ಅದು ಕುದಿಯುವಂಥ ಸಮಯದಲ್ಲಿ ಮುಖಕ್ಕೆಲ್ಲ ಹಾರುತ್ತೆ, ಅದು ಮೈ ಮೇಲೆಲ್ಲ ಬೀಳುತ್ತೆ. ಹಾಗಾಗಿ ನೆನಪಲ್ಲಿ ಇಟ್ಕೊಳ್ಳಿ, ಇದು ಮೈ ಮೇಲೆಲ್ಲ ಬೀಳೋ ಬೀಳುತ್ತೆ. ಹಾಗಾಗಿ ಒಂದು ಮುಚ್ಚಳದಲ್ಲಿ ಮುಚ್ಚಿ ಅದನ್ನು ಬೇಯಿಸಬೇಕು. ಮುಚ್ಚಳದಲ್ಲಿ ಅಂದರೆ ಪೂರ್ತಿ ಮುಚ್ಚಿಬಿಡಬಾರ್ದು. ಪೂರ್ತಿ ಮುಚ್ಚಿದ್ರೆ ಅದರದ್ದು ಆವಿ ನೀರೆಲ್ಲ ಮತ್ತೆ ಅದರೊಳಗೇ ಬೀಳ್ತಾ ಇರುತ್ತೆ. ಒಂಚೂರು ಗ್ಯಾಪ್ ಇರಬೇಕು. ಗ್ಯಾಪ್ ಬಿಟ್ಟು ಮಧ್ಯೆ ಮಧ್ಯ ಹಿಂಗೆ ಅಲ್ಲಾಡಿಸ್ತಾ ಇರಬೇಕು. ಸ ಇದರಲ್ಲಿ ಸ್ಪೂನಲ್ಲಿ ನೋಡಿ ಕಲರ್ ಎಷ್ಟು ಬೇಗ ಚೇಂಜ್ ಆಗ್ತಾಯಿದೆ ನೋಡಿ. ಹಾಗೆ ಕಲರ್ ಚೇಂಜ್ ಆಗಿಬರುತ್ತೆ. ಅದು ಆ ಏನು ಇದ್ರದ್ದು ಮೆಷರ್ ಅಂತಂದರೆ ಆ ನೀರಿನ ಅಂಶ ಇರುವವರೆಗೂ ಸೌಂಡ್ ಇರುತ್ತೆ, ನೀರ್ದು ಸೌಂಡ್ ಬರ್ತಾನೆ ಇರುತ್ತೆ ನಮಗೆ. ಸೌಂಡು ಸ್ಟಾಪ್ ಆದಾಗ ಕರೆಕ್ಟಾಗಿ ಆಗಿದೆ ಅಂತ ಅರ್ಥ. ಇದನ್ನು ಚೆನ್ನಾಗಿ ಮಾಡ್ಕೊಳ್ಬೇಕು, ಮಿಕ್ಸ್ ಮಾಡ್ಕೊಳ್ಳಿ. ಮತ್ತೆ ಹಿಂಗಾಗೋ ಟೈಮಲ್ಲಿ ಅದು ಅದು ಒಡೆಯುತ್ತೆ ಅಂತ ಅನ್ನುವಾಗ ಮುಚ್ಕೊಳ್ಬೇಕು, ಮುಚ್ಚಿಡಬೇಕು. ಒಂದು ಕಾಲು ಭಾಗ ಓಪನ್ ಇರಬೇಕು ಮುಚ್ಚಳ. ಹಾಗೆ ಈಗ ಆಗಿದೆ, ಸೌಂಡೆಲ್ಲ ಹೋಗಿದೆ. ಈ ಸಮಯದಲ್ಲಿ ಒಂದು ಸ್ಪೂನು ತುಪ್ಪ ಹಾಕ್ಕೊಳ್ಬೇಕು. ತುಪ್ಪ ಹಾಕಿ ಅದನ್ನು ಮಿಕ್ಸ್ ಮಾಡಿ ನೋಡಿ. ಈಗ ಆ ನೀರಿನ ಅಂಶ ಎಲ್ಲ ಹೋಗಿ ತಿಕ್ಕಾಯಿತು, ಕಲರ್ ಚೇಂಜ್ ಆಯಿತು, ಎಲ್ಲ ಒಟ್ಟಿಗೆ ಸೇರ್ತಾಯಿದೆ, ಮಧ್ಯದಲ್ಲಿ ಸೇರೋಂಗೆ ಆಗ್ತಾಯಿದೆ ನೋಡಿ. ಹಿಂಗೆ ಇದಾದ ಮೇಲೆ ನೋಡಿ, ಇದು ಕರೆಕ್ಟ್ ಮೆಷರ್. ನಾವು ಸ್ಪೂನ್ ತೆಗೆದು ಹಾಕುವಾಗ ಲೇಟಾಗಿ ಬೀಳುತ್ತೆ, ಆ ಥರ ನೋಡ್ಕೊಳ್ಬೇಕು. ಈಗ ಒಂದು ಅರ್ಧ ಹೋಳು ನಿಂಬೆಹಣ್ಣು, ಅರ್ಧ ಹೋಳು ನಿಂಬೆಹಣ್ಣು ತೊಗೊಂಡು ಅದ್ರ ರಸನ ಹಾಕ್ಕೊಡ್ಬೇಕು. ತುಂಬ ಚೆನ್ನಾಗಿ ತುಂಬ ಟೇಸ್ಟಿಯಾಗಿ ಬರುತ್ತೆ. ನೀವು ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ನಾವು ಹೊರಗಡೆ ತೊಗೊಳ್ತೀವಲ್ಲ ಜಾಮ್, ಅದಕ್ಕಿಂತಲೂ ಟೇಸ್ಟಿಯಾಗಿರುತ್ತೆ. ಓ, ಫ್ರೂಟ್ಸಲ್ಲಿ ಮಾಡಬೇಕಲ್ಲ, ಇವರು ವೆಜಿಟೇಬಲ್ ಮಾಡ್ತಿದ್ದಾರಲ್ಲ ಅಂದ್ಕೊಂಬಿಡ್ಬೋದು ನೀವು. ಬೀಟ್ರೂಟಲ್ಲಿ ಒಂದು ಸಲ ಟ್ರೈ ಮಾಡಿ, ಒಂದೇ ಒಂದು ಬೀಟ್ರೂಟಲ್ಲಾದರೂ ಮಾಡಿ ಟ್ರೈ ಮಾಡಿ, ಎಕ್ಸಲೆಂಟ್ ಆಗಿರುತ್ತೆ. ಮಕ್ಕಳಿಗೆ ತುಂಬ ಒಳ್ಳೆಯದು. ಖರ್ಜೂರ, ಬೀಟ್ರೂಟ್ ಎಲ್ಲವೂ ಅದರಲ್ಲಿರುತ್ತೆ. ಬ್ರೆಡ್ಡು, ಚಪಾತಿ, ಪೂರಿ, ದೋಸೆ ಇದ್ರ ಜೊತೆಗೆಲ್ಲ ಅವರಿಗೆ ತಿನ್ನಲಿಕ್ಕೆ ಕೊಡಿ. ನಾವು ಕೂಡ ತಿನ್ಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ. ಖಂಡಿತ ಇದನ್ನು ನೀವು ನೆಕ್ಸ್ಟ್ ಟೈಮ್ ಮಾಡಬೇಕು, ಮಾಡಿಬಿಟ್ಟು ಹೇಗಿತ್ತು ಅಂತ ಹೇಳಬೇಕು. ಇದನ್ನು ಪ್ರಿಸರ್ವ್ ಮಾಡಿ ಇಟ್ಕೊಳ್ಬೋದು. ತಣ್ಣಗಾದ ಮೇಲೆ ಒಂದು ಬಾಟ್ಲಲ್ಲಿ ಹಾಕಿ ಇಟ್ಕೊಳ್ಳಿ. ನಮ್ಗೆ ಯಾವಾಗ ಬೇಕಾಗ ಅದನ್ನು ಯೂಸ್ ಮಾಡ್ಕೊಳ್ಬೋದು. ತಣ್ಣಗಾಗುವಾಗ ನೀವು ಇದು ಈ ಜಾಮ್ ಕೊಟ್ಟಾಗ ತಿನ್ನುವವ್ರಿಗೆ ಯಾರಿಗೂ ಗೊತ್ತಾಗಲ್ಲ ಇದು ಬೀಟ್ರೂಟದ್ದು ಅಂತೇಳಿ, ಅಷ್ಟು ಟೇಸ್ಟಿಯಾಗಿರುತ್ತೆ. ನೀವು ಮಾಡಿಬಿಟ್ಟು ಇದು ಹೇಗಿತ್ತು ಅಂತ ನನಗೆ ಹೇಳಬೇಕು. ನೆಕ್ಸ್ಟ್ ವೀಡಿಯೋದಲ್ಲಿ ನಮಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye bye, thank you.